ನಾನು ಆಗ್ಲೇ ಹೇಳ್ತಿದ್ದೆ ಪ್ರಾಮಾಣಿಕತೆಯನ್ನ ಕುರಿತು. ಎಂಥದ್ದು, ಯಾವುದಕ್ಕೆ ಪ್ರಾಮಾಣಿಕತೆ ಅಂತ ಹೇಳಬೇಕು? ಅಲೆಕ್ಸಾಂಡರ್ ಹೆಸರು ಕೇಳಿರಿ ನೀವು ಹುಡುಗರು, ನಿಮ್ಮ ಕಡೆ ಬರ್ತೀನಿ. ಅಲೆಕ್ಸಾಂಡರ್ ಯಾರ? ನಮ್ಗ ಅವಾಗ ಏನು ಸಂಬಂಧ ಇಲ್ರಿ, ಸುಮ್ಮನೆ ಯಾರ್ದಾರ ನಮ್ಮನ್ನು ಕೇಳಬೇಡ್ರಿ ಅಂತ ಹೇಳಿ. ಹೌದಾ? ನನಗೆಲ್ಲ ಕಿತ್ತ ನಿನ್ನೆ ಕಿತ್ತ ಇವತ್ತು ಇಲ್ಲಿ ನಮ್ಮ ಮುಂದೆ ಇಲ್ಲಿ ಮುಂದಿನ ಸಾಲಿನಾಗ ಎಲ್ಲ ಹಿರಿಯರು ಕೂತಾರ. ಇಲ್ಲಿ ಫಸ್ಟ್ ಲೈನ್ಗೆ ಎಲ್ಲ ಹಿರಿಯರು ಕೂತಾರ. ಎಷ್ಟು ಚಂದ ಕೂತಾರ ಅಂದ್ರೆ ಭಾಳ ಶಿಸ್ತು ಕೂತಾರ, ಅಡ್ಡಿ ಇಲ್ಲ ಕೂಡ್ರಿ. ಅಲೆಕ್ಸಾಂಡರ್ ಈ ದೇಶದ ಮೇಲೆ ದಾಳಿ ಎತ್ತಿ ದಂಡೆತ್ತಿ ದಾಳಿ ಮಾಡಿರ್ತಕ್ಕಂಥವ, ಈ ದೇಶದ ಸಂಪತ್ತನ್ನ ಲೂಟಿ ಹೊಡೆದಿರ್ತಕ್ಕಂಥ ಅಲೆಕ್ಸಾಂಡರ್ ಎಲ್ಲ ಕಡೆಗೂ ಸಂಚರಿಸ್ತಿದ್ದ. ಒಂದು ಸಲ ಮಾರುವೇಷದೊಳಗ ಪಂಜಾಬದ ಒಂದು ಹಳ್ಳಿಗೆ ಹೋಗಿರ್ತಾನೆ. ಹಳ್ಳಿಗೆ, ಆ ಹಳ್ಳಿಯೊಳಗ ಒಂದು ಆಲದ ಮರ, ಆಲದ ಮರದ ಮಗ್ಗಲ ಪಕ್ಕದೊಳಗ ಒಂದು ಚಾವಡಿ. ಆ ಚಾವಡಿ ಒಳಗ ಊರಿನ ಪ್ರಮುಖರೆಲ್ಲ, ಪಂಚರು ಅಂತ ಹೇಳ್ತೀವಲ್ಲ ನಾವು, ಪಂಚರೆಲ್ಲ ಅಲ್ಲಿ ಮೀಟಿಂಗ್ ಕೂಡಿದ್ರು. ಒಂದು ಬಹಳ ಗಹನವಾದಂತ ವಿಷಯದ ಚರ್ಚೆ ನಡೆದಿತ್ತು. ದೂರ ನಿಂತು ಮಗ್ಗಲ್ ನಿಂತು ಆ ಮಾತುಗಳನ್ನು ಕೇಳ್ತಾನೆ ಅಲೆಕ್ಸಾಂಡರ್. ಏನಾಗ್ತದ, ಒಂದು ಬಹಳ ಸಂದಿಗ್ಧವಾದ ವಿಷಯ ಅಲ್ಲಿ ಚರ್ಚೆಗೆ ಬಂದಿತ್ತು. ಆ ವಿಷಯದ ಬಗ್ಗೆ ಹಿರಿಯರು ಎಲ್ಲರೂ ಕುತ್ಕೊಂಡು ಚರ್ಚೆ ಮಾಡಾಕತ್ತಿದ್ರು. ಏನದು ವಿಷಯ ಹೇಳ್ತೀನಿ ಕೇಳ್ರಿ. ಬಹಳ ಮಹತ್ವದ ವಿಷಯ ಬಂದಿತ್ತಲ್ಲಿ. ಏನ್ ಗಂಭೀರವಾದ ವಿಷಯ ಬಂದಿತ್ತು ಅಂತಂದ್ರೆ, ಒಬ್ಬ ಹೊಲ ಮಾರಿದ್ದ, ಇನ್ನೊಬ್ಬ ಹೊಲ ತಗೊಂಡಿದ್ದ. ತಿಳಿತಲ್ಲ? ಒಬ್ಬ ಹೊಲ ತಗೊಂಡಿದ್ದ, ಒಬ್ಬ ಹೊಲ ಮಾರಿದ್ದ. ರೈತ ಹೊಲ ತೆಗೆದುಕೊಂಡಿದ್ದ, ಹೊಲ ಮಾರಿದ್ದಲ್ಲ. ಹೊಲ ತೆಗೆದುಕೊಂಡಿರ್ತಕ್ಕಂಥ ರೈತ ತನ್ನ ಪದ್ಧತಿ ಪ್ರಕಾರ, ತನ್ನ ನಿಯಮದ ಪ್ರಕಾರ ಆ ಹೊಲದೊಳಗ ಗಳೆ ಹೊಡ್ಯಾಕತ್ತಿದ್ದ. ಗಳೆ ಹೊಡೆಯುವಾಗ ಏನಾಗ್ತದ, ಆ ಗಳೆಕ ಒಂದು ಬಿಂದಿಗೆ, ಬಂಗಾರದ ನಾಣ್ಯಗಳನ್ನು ತುಂಬಿದ ಒಂದು ಬಿಂದಿಗೆ ಹತ್ತು. ಬಿಂದಿಗೆ ಹತ್ತಿದಾಗ ಸಾವಕಾಶ ತೆಗೆದು ನೋಡಿದ, ಒಂದು ಮಣ್ಣಿನ ಬಿಂದಿಗೆ ಇತ್ತು. ಮಣ್ಣಿನ ಬಿಂದಿಗೆಯೊಳಗ ಚಿನ್ನದ ನಾಣ್ಯಗಳನ್ನು ತುಂಬಿತ್ತು. ಆ ಬಿಂದಿಗೆಯನ್ನು ತೆಗೆದು ನೋಡಿದ, ವಿಚಾರ ಮಾಡಿದ. ಸ್ವಲ್ಪ ಕಲ್ಪನೆ ಮಾಡ್ಕೊಡ್ರಿ. ವಿಚಾರ ಮಾಡಿದ, ನಾನು ಖರೀದಿ ಮಾಡಿದ್ದೇನೋ? ಏನ್ ಖರೀದಿ ಮಾಡಿದ್ದ? ಹೊಲ ಖರೀದಿ ಮಾಡಿದ್ದ. ಇದನ್ನು ನಾನು ತಗೊಂಡಿಲ್ಲ, ಇದು ನನಗೆ ಸಂಬಂಧ ಬರುವುದಿಲ್ಲ ಅಂತ ಹೇಳತ್ತಂದ. ಅಕಸ್ಮಾತ್ ನಮಗೇನ್ರ ಹಂಗ ಹತ್ತಿತ್ತಂದ್ರೆ ಫಸ್ಟ್ ಏನ್ ಮಾಡ್ತೀವಿ ಹೇಳ್ರಿ? ಏನ್ ಮಾಡ್ತೀವಿ? ಆ ಕಡೆ ಈ ಕಡೆ ನೋಡ್ತೀವಿ.
ಯಾರಿಲ್ಲ, ಖಾತ್ರಿ ಬಿಡಿ, ನಿಶ್ಚಿಂತ, ಏನು ಬೇಕಾದ ಮಾಡಿ ದಕ್ಕಿಸ್ಕೋತೇನೆ ಅಂತೀವಿಲ್ರಿ. ಹಾಡು ಹಗಲೇ ಮಂದಿರ ಬಡದ ದಕ್ಕಿಸ್ಕೊಳ್ಳೋ ಹೊತ್ನ್ಯಾಗ ಇನ್ನು ಅಲ್ಲಿ ದಕ್ಕಿಸ್ಕೊಳ್ಳೋದು ಏನು ದೊಡ್ಡ ಕಮಾಯಿ ಇದ್ದಿತ್ರಿ. ಅವಾಗ ಅವಂತಾನೆ, ಇದೇನು ದೊಡ್ಡ ಕೆಲಸ, ಆದ್ರೆ ಇದನ್ನು ನಾನು ತಗೊಂಡಿಲ್ಲ ಅಂದ ಮೇಲೆ ನಾನು ಇದನ್ನು ತಗೊಳ್ಳೋದು ತಪ್ಪಾಗ್ತದ ಅಂತ ಹೇಳಿ ಆ ಗಳೆ ಹೊಡೆದು ಅಲ್ಲಿಗೆ ನಿಲ್ಲಿಸಿದ. ಆ ಬಿಂದಿಗೆಯನ್ನು ಸಾವಕಾಶ ತಕ್ಕೊಂಡ, ಹೆಗಲ ಮೇಲೆ ಇಟ್ಟುಕೊಂಡು ಬಟ್ಟೆ ಮುಚ್ಚಿಕೊಂಡು ಯಾವ ಹೊಲ ಕೊಟ್ಟಿದ್ಲ ಅವನ ಮನೆಗೆ ಹೋಗಿ, ನಾನು ಗಳೆ ಹೊಡ್ಯಾಕತ್ತಿದ್ನಪ್ಪ, ಇದು ನನಗೆ ಸಿಕ್ತಿವತ್ತ, ನಾನು ಹೊಲ ಖರೀದಿ ಮಾಡಿದ್ದೆ, ಇದನ್ನು ನಾನು ತಗೊಂಡಿಲ್ಲ, ಇದು ನಿನ್ನ ಸಂಪತ್ತು, ನಿನ್ನ ಪಾಲಿಂದು ನೀ ತಗೋ ಅಂತ ಹೇಳಿ ಅವನ ಮನೆಯೊಳಗೆ ಹೋಗಿಟ್ಟ. ನಾವ್ ಯಾರ್ಯಾರಾಗಿದ್ವಿ ಅಂದ್ರೆ ಹಾ ಇರ್ಲಿ ಅಣ್ಣ ಅಂತಿದ್ದೀವಿಲ್ರಿ. ಅವೇನಂದ, ನೋಡು, ನಾನು ಹೊಲ ಒಂದ ಕೊಟ್ಟಿಲ್ಲ, ಹೊಲದ ಜೊತೆಗೆ ಏನಿರ್ತೈತಿ ಎಲ್ಲವನ್ನ ಸೇರಿ ನಾನು ಬರೆದು ಕೊಟ್ಟೀನಿ, ಅದು ನನಗೆ ಸಂಬಂಧ ಪಡೋದಿಲ್ಲ, ನಿನ್ನ ಸಂಪತ್ತು ನಿನ್ನ ಪಾಲಿಂದು ನೀವೈ, ನಮ್ಮ ಮನ್ಯಾಗ ಸಿಕ್ ಸಿಕ್ಕದ್ದ ತಂದಿಡಬೇಡ, ಸಿಕ್ ಸಿಕ್ಕದ್ದ ಅಂತ, ಸಿಕ್ ಸಿಕ್ಕದ್ದ ತಂದಿಡಬೇಡ ಅಂತಂದು. ಅವಂದಾಗಿದ ನಂದಲ್ಲ ನಿಂದಲ್ಲ, ಅದು ಗೊತ್ತು ನನಗೆ ಗೊತ್ತಿಲ್ಲ, ಇರ್ಲಿಕ್ಕೆ ಎಲ್ಲಿತ್ತಲ್ಲಿ ಹೋಗಿ ಇಟ್ಕೋ, ನನ್ನ ಮನ್ಯಾಗ ಇಡಬೇಡ ಅಂದ್ ನಾವು. ನೋಡ್ರಿ, ಇಬ್ಬರಿಗೂ ಜಗಳ ಐತಿ, ಇದೆಂತ ಜಗಳ ಎಲ್ಲಾರು ನೋಡಿವನ್ ನಾವು. ನೋಡ, ನೀವು ಜಗಳ ನೋಡೋರಿದ್ರೆ ಬಸ್ನಾಗ ಬರ್ರಿ ಅಂತ ಅಜ್ಜಾರ ಅಂತಾರ ಅವ್ರು. ಬಸ್ಸಿಗೆ ಬರ್ರಿ ನೀವು ನೋಡಕ್ಕಿರಿ ನಮ್ಮ ಜಗಳ ಹೆಂಗಿರ್ತೈತಿ. ಅದ್ರಾಗ ಈಗಂತಿ ಆಧಾರ್ ಕಾರ್ಡ್ ಬಸ್ ಶಿವಾಯಣಮ ಅದು. ನೀವು ಬಿಡ್ರಿ ಪಾಪ, ನೀವು ಯಾರು ಹಂಗಿಲ್ಲ, ಅಗದಿ ಸಮಾಧಾನಲೆ ಹತ್ತಿರಿ, ಸಮಾಧಾನಲೆ ಬರ್ತೀರಿ. ಆ ಕಡೆ ಸುದ್ದಿನ ಹೇಳೋದು ಪೂರಾ 4-5 ತಾಲೂಕು ದಾಟಿ ಅಲ್ಲಿದ್ ಹೇಳಾಕತ್ತೇನೆ, ಇಲ್ಲಿ ಸಮೀಪದ ಎಲ್ಲಿಯೂ ಇಲ್ಲ ಏನ್ರಿ. ಎಂಥದ್ದು ಇದು ಜಗಳ. ತಿರುಗಿ ಪಂಚಾಯತಿಗೆ ಹೋತು. ಪಂಚಮುಖ ಪರಮೇಶ್ವರ ಅಂತ ಹೇಳ್ತಾರೆ, ದೇವರು ಬೇರೆ ಅಲ್ಲ, ಪಂಚರು ಬೇರೆ ಅಲ್ಲ ಏನ್ರಿ. ಅಂಥ ಒಂದು ನಂಬಿಕೆಯೊಳಗ ಇಬ್ರು ಕೂಡಿ ಈ ಪಂಚಾಯತಿ ನ್ಯಾಯ ಪಂಚಾಯತಿಗೆ ಒಯ್ತಾರ. ಒಯ್ದು ಆ ಬಂಗಾರದ ಬಿಂದಿಗೆಯನ್ನ ಅಲ್ಲೇ ಇಟ್ರು. ಇದು ನನಗೆ ಸಂಬಂಧ ಇಲ್ಲ ಅಂತ ಅವ, ಇವು ನನಗೆ ಸಂಬಂಧ ಇಲ್ಲ ಅಂತ ಇವ, ಹಿಂಗ ನಡೀತಿದ್ದು. ಕೊನೆಗೆ ಹಿರಿಯರೆಲ್ಲರೂ ಕೂಡಿದ್ರು, ನೀವಿಬ್ರು ಜಾಗ ಬಿಡ್ರಿ ಅಂದ್ರಿ ಇಲ್ಲಿದು, ನೀವಿಬ್ರು ಹೋಗ್ರಿ, ನಾವೆಲ್ಲ ಕುತ್ಕೊಂಡು ಮಾತಾಡ್ತೀವಿ. ಎಲ್ಲ ಹಿರಿಯರು ಕೂತ್ ಮಾತಾಡ್ರು. ಏನ್ ಮಾಡೋದು, ಇಬ್ರು ತಗೊಳಕ್ ತಯಾರಿಲ್ಲ. ಅಕಸ್ಮಾತ್ ಏನ್ರ ಜಗಳ ಹತ್ತಿ ನಮಗ್ ಯಾರ್ಯಾರ ಜಗಳ ಹಿಂಗಾಗ್ಯದ, ನಿಮ್ ಮನ್ಯಾಗ ಇಡ್ತೀವ್ರಿ, ನೀವೇನ್ರ ಮಾಡ್ಕೋರಿ ಅಂತಂದ್ರ ಅಲ್ಲಂತೀವಿ.
ಒಲ್ಲೆ ಅಂತೀವನ್ ಹೇಳ್ರಿ ನೀವು, ಇಡ್ರಂತೀವಿ, ಇಡ್ರಂತೀವಿ. ಆದ್ರ ನೆನಪಿಟ್ಕೋಬೇಕು, ಆ ಹಿರಿಯರು ಹೆಂಗಿದ್ರ ಅಂತಂದ್ರ ದೇವರು ಬಹಳ ಕರೆಕ್ಟ್ ಅಂದ್ರ ದೇವರ್ಕಿಂತ ಒಂದು ಗುಂಜಿ ಮುಂದಿನವರಿದ್ರು. ಅವರು ವಿಚಾರ ಮಾಡಿದ್ರು, ಇದಕ್ಕೊಂದು ಯೋಗ್ಯ ನಿರ್ಣಯ ಕೊಡೋಣ. ಕೊನೆಗೆಲ್ಲ ಚರ್ಚೆ ನಡೆದಿದ ಮಾತುಕತೆ ನಡೀತಿತ್ತು. ಯಾರು ಅಲೆಕ್ಸಾಂಡರ್ ಬಂದು ನಿಂತಿದ್ದಲ್ಲ, ಅವನಿಗೇನು ಕುತೂಹಲ, ಅವನ್ ಒಲ್ಲೆ ಇಬ್ರು ಒಲ್ಲೆ ಅಂತದ್ದು ಬಿಟ್ಟದ್ದು ಇದೆಲ್ಲ ಬಹಳ ಕುತೂಹಲ ಆಗಿದ್ದಿಲ್ಲ ಅವನಿಗೆ. ಈ ಪಂಚರು ಏನ್ ತೀರ್ಮಾನ ಹೇಳ್ತಾರೆ ಇದನ್ನ ನೋಡ್ಬೇಕಂತ ಹೇಳಿ ಕಾಯಾಕತ್ತಿದ್ದ ಅವ. ಹೀಗಿರ್ಬೇಕಾದ್ರೆ ಬಹಳ ಕುತೂಹಲ ಭರಿತರಾಗಿ ಆಶ್ಚರ್ಯಚಕಿತರಾಗಿ ನೋಡ್ತಕ್ಕಂಥ ಸಂದರ್ಭದೊಳಗ ಏನಾಗ್ತದ, ಪಂಚರೆಲ್ಲ ಕೂಡಿ ಒಂದು ತೀರ್ಮಾನ ಮಾಡಿದ್ರು. ಏನ್ ತೀರ್ಮಾನ ಮಾಡ್ತಾರೆ? ಯಾರು ಹೊಲ ಮಾರಿದಲ್ಲ, ಯಾರು ಹೊಲ ಮಾರಿದಲ್ಲ ಅವನ ಮಗಳನ್ನ ಹೊಲ ತಗೊಂಡ ಅವನ ಹುಡುಗಗೆ ಕೊಟ್ಟ ಈ ಬಂಗಾರವನ್ನ ಅವರಿಗೆ ಕೊಡೋದು ಅಂತ ಹೇಳಿ ಅವ್ರು ತೀರ್ಮಾನ ಮಾಡಿದ್ರಂತೆ ಪಂಚ. ಅಲೆಕ್ಸಾಂಡ್ರಂದ ಬಹುಶಃ ವಕೀಲರು, ಕೋರ್ಟು, ಪೊಲೀಸ್ ಸ್ಟೇಷನ್ನು ಇವು ಯಾವೂ ಇರ್ಲಾರ್ದೆ ಇಂಥ ರೀತಿಯೊಳಗೆ ನ್ಯಾಯ ಪಂಚಾಯಿತಿ ನಡೀತಿತ್ತು ಅಂತಂತಂದ್ರೆ ಅದನ್ನ ಎಷ್ಟು ಅದ್ಭುತವಾದ ರೀತಿಯೊಳಗೆ ಬಗೆಹರಿಸುವಂಥ ಚಾಣಾಕ್ಷತೆ. ಇವತ್ತು ನಾವು high court, district court, supreme court ಏನೆಲ್ಲ ಕೋರ್ಟ್ಗಳು ನೋಡ್ತೀವಿ. ನಿಮಗೆ ಗೊತ್ತಿರಲಿ, ಈ ನಾಡಿನೊಳಗ ಕೋರ್ಟ್ಗಳಿಗಿಂತಲೂ ಅರಳಿ ಕಟ್ಟೆ ತೆಳಗೆ ಕುತ್ಕೊಂಡು ಪಂಚಾಯಿತಿ ಮಾಡಿ ನ್ಯಾಯವನ್ನು ಹೇಳ್ತಕ್ಕಂಥ ನಮ್ಮ ಹಿಂದಿನ ಹಿರಿಯರು ಯಾವ ಸುಪ್ರೀಂ ಕೋರ್ಟ್ ಜಡ್ಜನಿಗೂ ಕಡಿಮೆ ಇರಲಿಲ್ಲ ಅನ್ನತಕ್ಕಂಥ ಮಾತನ್ನ ನಾವು ಮರಿಬಾರ್ದು. ಎಲ್ಲಿದ್ದು ಹೇಳ್ರಿ, ಯಾವ ಕೋರ್ಟ್ ಇದ್ದು, ಎಲ್ಲಿ ಪೊಲೀಸ್ ಸ್ಟೇಷನ್ ಇದ್ದು, ಎಲ್ಲಿ ವಕೀಲರಿದ್ರು, ಆದ್ರೆ ಎಂಥ ರೀತಿಯೊಳಗ ಅಂಥ ಪ್ರಾಮಾಣಿಕವಾದಂಥ ನ್ಯಾಯ ನಿರ್ಣಯವನ್ನು ಮಾಡುವಂಥ ಶಕ್ತಿ. ಅವ್ರೇನ್ ಲಾ ಓದಿದ್ರ? ಏನ್ ಲಾ ಓದಿದ್ರನ್ರಿ ಅವ್ರು ಯಾರೇ? ಏನೂ ಇಲ್ಲ. ಯಾವ ಯೂನಿವರ್ಸಿಟಿಗೆ ಹೋಗ್ಲಿಲ್ಲ, ಯಾವ ಪುಸ್ತಕ ಕಾಯ್ದೆ ಗ್ರಂಥಗಳನ್ನು ಓದ್ಲಿಲ್ಲ. ಹೆಂಗ ನಿರ್ಣಯ ಮಾಡ್ತಿದ್ರು ಅಂತಂದ್ರ, ಅವರು ನ್ಯಾಯ ಸಾಕ್ಷಿಯನ್ನು ಹೆಂಗ ಮಾಡ್ತಿದ್ರು ಅಂತಂದ್ರ, ಆತ್ಮಸಾಕ್ಷಿಯನ್ನು ಇಟ್ಟುಕೊಂಡು ಯಾರು ನಿರ್ಣಯ ಮಾಡ್ತಾರ ಆ ನ್ಯಾಯ ಅದು ಕೋರ್ಟ್ ಸಾಕ್ಷಿಗಿಂತಲೂ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ನಮ್ಮ ಆತ್ಮಸಾಕ್ಷಿ ಒಪ್ಪಬೇಕು, ನಮ್ಮ ಮನಸ್ಸು ಒಪ್ಪಬೇಕು, ಅಂಥ ನಿರ್ಣಯವನ್ನು ಮಾಡುವಂಥದ್ದನ್ನು ಕಾಣ್ತೀವಿ.